ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಮಾವಿನ ಬೆಳೆಯಲ್ಲಿ ಅಂತರ ಬೇಸಾಯ ಪದ್ಧತಿಯನ್ನ ಕೈಗೊಳ್ಳುವುದು ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಒಣ ಬೇಸಾಯ ಪದ್ಧತಿಯಲ್ಲಿ ಯಾವ ಮರಗಳನ್ನ ಮಾವಿನ ಜೊತೆಯಲ್ಲಿ ಅಂತರ ಬೆಳೆಯಾಗಿ ಬೆಳೆಸಬಹುದು ಅಂತ ತಿಳಿದಿದ್ಯಾ? ಭೂಮಿಯನ್ನ ಸಮಗ್ರವಾಗಿ ಬಳಸಿಕೊಳ್ಳುವಂತಹ ಈ ಅಂತರ ಬೆಳೆಗಳ ಬಗ್ಗೆ ತಜ್ಞರಿಂದ ಹೆಚ್ಚಿನ ವಿಷಯವನ್ನ ಗೊತ್ತು ಮಾಡಿಕೊಳ್ಳುವಂತಹ ಸಮಯವಾಯಿತು. ನೋಡಿ ಬರೋಣ ಬನ್ನಿ.
ಒಣ ಪ್ರದೇಶದಲ್ಲಿ ಯಶಸ್ವಿಯಾಗಿ ಬೆಳೆಯಬಹುದಾದ ಒಂದು ಹಣ್ಣಿನ ಬೆಳೆ ಮಾವು. ಈ ಬೆಳೆಯ ನಿರ್ವಹಣೆ ಸುಲಭ, ಲಾಭವೂ ಹೆಚ್ಚು. ತುಮಕೂರು ಜಿಲ್ಲೆಯಾದ್ಯಂತ ಮಾವನ್ನ ಬೆಳೆಯಲಾಗುತ್ತದೆ. ನೀರಿನ ಪ್ರಮಾಣ ಕಡಿಮೆ ಇರುವ ಈ ಜಿಲ್ಲೆಯಲ್ಲಿ ಮಾವಿನ ತೋಟದಲ್ಲಿನ ಭೂಮಿಯನ್ನ ಸಮರ್ಪಕವಾಗಿ ಬಳಕೆಯಾಗುವಂತೆ ಮಾಡಲು ಸೂಕ್ತ ಬೆಳೆ ಪದ್ಧತಿ ಅನುಸರಿಸಬೇಕು. ಅಂದರೆ ಮಾವಿನ ಬೆಳೆಯ ಮಧ್ಯೆ ಬೆಳೆಯಬಹುದಾದ ವಿವಿಧ ಅಂತರ ಬೆಳೆಗಳ ಬಗ್ಗೆ ತಿಳಿಯುವುದು ಸೂಕ್ತ.
ಪ್ರಮುಖವಾಗಿ ನಮ್ಮ ಈ ಒಣ ಬೇಸಾಯ ಪದ್ಧತಿಯಲ್ಲಿ ಯಾಕೆ ಒಣ ಬೇಸಾಯ ಪದ್ಧತಿಯನ್ನು ನಾವು ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರೋದೇನಪ್ಪ ಅಂತಂದರೆ, ಮಾವು ಅನ್ನೋದು ಹಣ್ಣಿನ ರಾಜ. ಇದು ಏನಕ್ಕೆ ಅಂತ ಹೇಳಿದ್ರೆ ಅದಕ್ಕೆ ತಗಲ ಅಂತ ಖರ್ಚು ಕಡಿಮೆ ಆಗಿರ್ಬೋದು, ಅಥವಾ ಅದ್ರ ಬದಿರಂಥ ಲಾಭ ಆಗಿರ್ಬೋದು, ಅಥವಾ ಆ ಹಣ್ಣಿಂದ ಬರೋ ಅಂಥ ಒಂದು ತಾಜಾತನ ಆಗಿರ್ಬೋದು, ಅದರಲ್ಲಿ ಮೌಲ್ಯವರ್ಧನೆ ಮಾಡೋಂಥ ಅನೇಕ ವಿವಿಧ ರೀತಿಯಾಗಿರೋಂಥ ಮಾರ್ಕೆಟ್ ಈಗಾಗಲೇ ದೊರೆತಿರೋ ವಸ್ತುಗಳಾಗಿರ್ಬೋದು. ಅದಕ್ಕೆ ಹಣ್ಣಿನ ರಾಜ ಅಂತ ಕರೀತಾರೆ. ಅದಲ್ಲದೆ ಇದನ್ನು ನಾವು ಬೇರೆ ದೇಶಗಳಿಗೆ ರಫ್ತಾಗಿ ಸಹ ಇದನ್ನು ನಾವು ಕೊಡ್ತಾ ಇರೋದ್ರಿಂದ, ಅಲ್ಫಾನ್ಸೋ ಅಂತ ತಳಿಗಳನ್ನ ನಾವು ಕೊಡ್ತಾ ಇರೋದ್ರಿಂದ ಅದನ್ನು ಹಣ್ಣಿನ ರಾಜ ಅಂತ ಕರೀತಾ ಕರೀಲಿಕ್ಕೆ ಇಷ್ಟ ಇಷ್ಟಪಡ್ತಾರೆ. ಸೊ ಅಂಥ ಬೆಳೆಗಳಲ್ಲಿ ಅನೇಕ ತಾಂತ್ರಿಕತೆಗಳನ್ನು ಈಗಾಗಲೇ ರೈತರು ಅಳವಡಿಸ್ಕೊಂಡು ಬೆಳೆಗಳನ್ನ ಬೆಳೀತಾ ಇದ್ದಾರೆ.
ಬರ ತಡೆದು ಬೆಳೆಯುವ ಅರಣ್ಯ ಗಿಡಗಳನ್ನ ಮಾವಿನ ತೋಟದ ಸುತ್ತಲೂ ಹಾಕಿದಲ್ಲಿ ಹೆಚ್ಚು ಅನುಕೂಲಗಳಿವೆ ಎನ್ನುತ್ತಾರೆ ತಜ್ಞರು.
ತೋಟಗಾರಿಕೆ ಒಂದು ಬೆಳೆಗಳಲ್ಲಿ ಬಂದಾಗ ಮಾವಿನ ಬೆಳೆ, ಮಾವಿನ ತೋಪು ಅಂತ ಬಂದರೆ ಅದ್ರ ಸುತ್ತಲೂ ನಾವು ಹೀಗೆ ಕೃಷಿ ಅರಣ್ಯಗೆ ಅರಣ್ಯ ಜಾತಿಗೆ ಸಂಬಂಧಪಟ್ಟ ಬೆಳೆಗಳನ್ನ ನಾವು ಬೆಳ್ಕೋಬೇಕು. ಅದರಲ್ಲಿ ಯಾವ ಇರ್ಬೋದಪ್ಪ ಅಂತಂದರೆ, ಒಂದು ತೆಗ ಇರ್ಬೋದು, ಅಥವಾ ಸುಬಬುಲ್ ಇರ್ಬೋದು, ಅಥವಾ ಹೆಬ್ಬೇವು ಇರ್ಬೋದು. ಇಂಥ ಬೆಳೆಗಳನ್ನ ಹಾಕ್ಕೊಂಡು ಒಳ ಒಳಭಾಗದಲ್ಲಿ ಇದರಿಂದ ಏನಾಗುತ್ತೆ, ಹೊರ ಒಳಗೆ ಬರೋಂತಹ ಒಂದು ಈ ಈ ಮಾವಿನ ಮಾವಿಗೆ ಇದು ಸೂಕ್ತವಾಗಿ ತಡೆಬೆಳೆಯಾಗಿ ನಾವು ಒಂದು ಕಾಂಪೌಂಡ್ ಅಂತ ಕಾಂಪೌಂಡ್ ವಾಲ್ ಅಂತ ಅದೇ ರೀತಿ ತಡೆಬೆಳೆಯಾಗಿ ನಾವು ಇದನ್ನು ಬೆಳೆಸ್ ಬೆಳೆಸ್ಕೋಬೋದು. ಅದಲ್ಲದೆ ಇದರಿಂದ ಬರೋಂತಹ ಮೇವನ್ನು ಸಹ ನಮ್ಮ ಸಮಗ್ರ ಕೃಷಿ ಪದ್ಧತಿಯಲ್ಲಿ ನಮ್ಮ ದನಕರುಗಳಿಗಾಗಿ ಅಥವಾ ಕುರಿ ಮೇಕೆಗಳಿಗಾಗಿ ಹಾಕಬಹುದು. ಅದಲ್ಲದೆ ಇದರಿಂದ ಬಂದಿರೋಂತಹ ಈ ತೆರೆಗೆಲೆಗಳನ್ನು ಅಲ್ಲೇ ಭೂಮಿಯಲ್ಲೇ ಹಾಕ್ಬಿಟ್ಟು ಅದನ್ನು ಸಾವಯವ ಇಂಗಾಲ ರೂಪದಲ್ಲಿ ಹೆಚ್ಚಿಗೆ ಮಾಡ್ಕೋಬೋದು.
ಮಾವಿನ ಗಿಡಗಳ ಮಧ್ಯೆ ಹೆಚ್ಚು ಅಂತರ ಕೊಟ್ಟಾಗ ಆ ಜಮೀನನ್ನ ಸಮರ್ಪಕವಾಗಿ ಬಳಸಲು ಕುಂಬಳ ಜಾತಿಯ ಗಿಡಗಳು, ಗೇರು, ಕರಿಬೇವು, ನುಗ್ಗೆಯಂತಹ ಬೆಳೆಗಳನ್ನು ಬೆಳೆದುಕೊಳ್ಳಬಹುದಾಗಿದೆ.
ಈ ಸುತ್ತಮುತ್ತ ನಮ್ಮ ಜಿಲ್ಲೆಯಲ್ಲಿ ಪಾವಗಡ ಆಗಿರ್ಬೋದು, ಶಿರಾ ಆಗಿರ್ಬೋದು, ಮಧುಗಿರಿ ಇರ್ಬೋದು, ಈ ಜಿಲ್ಲೆ ಈ ತಾಲ್ಲೂಕುಗಳಲ್ಲಿ ನಮ್ಮ ತುಮಕೂರು ಜಿಲ್ಲೆಯ ಒಂದು ಭಾಗದಲ್ಲಿ ಮಾವನ್ನು ಹೆಚ್ಚಿದಾಗಿ ಬೆಳೀತಾರೆ. ಇಲ್ಲಿ ಹೆಚ್ಚಿನದಾಗಿ ಅಂತರ ನಾವು ಮೂವತ್ತಡಿ ಅಥವಾ ಹತ್ತು ಮೀಟ್ರಿಗೆ ಒಂದೊಂದು ಗಿಡಗಳನ್ನ ಹಾಕೋದು ಪ್ರತಿ ಹೆಚ್ಚಿದಾಗಿ ನೋಡ್ತು ನೋಡ್ತಾ ಇದ್ದೀವಿ. ಆದರೆ ಈಗ ತಾಂತ್ರಿಕತೆ ರೂಪದಲ್ಲಿ ಅಲ್ಲಿ ಹೈ ಡೆನ್ಸಿಟಿ ಪ್ಲಾಂಟಿಂಗ್ ಅಂತ ಬಂದಿದೆ, ಇನ್ನೂ ನಮ್ಮ ಇದರಲ್ಲಿ ಅದು ಬಂದಿಲ್ಲ. ಬಟ್ ಡ್ರೈಲ್ಯಾಂಡ್ ಸಿಚುವೇಶನ್ಗೆ ಎಷ್ಟು ಮಟ್ಟಿಗೆ ಸೂಕ್ತ ಅನ್ನೋದು ಸಂಶೋಧನೆಯ ಮುಖಾಂತರ ಅದು ಗೊತ್ತುಪಡಿಸ್ತಾ ಇದ್ದಾರೆ. ಸೊ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನಮಗೆ ಮಾವನ್ನ ಮೂವತ್ತಡಿಗೆ ಒಂದೊಂದು ಹಾಕಿದ್ದೀವಿ. ಸೊ ಈ ಅಂದರೆ ಈ ಪದ್ಯದಲ್ಲಿ ನಮಗೆ ಇದಕ್ಕೆ ಡ್ರೈಲ್ಯಾಂಡ್ ಸಿಚುವೇಶನ್ ಅಂದರೆ ಒಣಬೇಸಾಯ ಪದ್ಧತಿಯಲ್ಲಿ ನಾವು ಈ ಬೆಳೆಗಳಿಗೆ ಹನಿ ನೀರಾವರಿ ಮುಖಾಂತರ ನೀರು ಕೊಡ್ತಾ ಇದ್ದೀವಿ. ಸೊ ಗಿಡದಿಂದ ಗಿಡಕ್ಕೆ ಹನಿ ನೀರು ಪದ್ಧತಿಯನ್ನು ಕೊಡ್ತಾ ಇರಬೇಕಾದ್ರೆ ಸಮಗ್ರವಾಗಿ ಈ ಮಧ್ಯ ಮಾವಿನ ಬೆಳೆಯ ಅಂತರ ಅಂತರದಲ್ಲಿ ಇರೋಂತಹ ಭೂಮಿಯಲ್ಲಿ ಈ ಬೆಳೆ ಪದ್ಧತಿಗಳಲ್ಲಿ ಮಿಶ್ರ ಬೆಳೆ ಪದ್ಧತಿಯನ್ನು ನಾವು ಅನುಸರಿಸೋದು ಬಹಳ ಬಹಳ ಮುಖ್ಯವಾದ ಒಂದು ವಿಷಯ. ಇತ್ತೀಚಿನ ದಿನಗಳಲ್ಲಿ ಬೆಳಕೆ ಬರ್ತಾ ಇರೋದೇನಪ್ಪ ಅಂದರೆ ಮಾವಿನ ಜೊತೆಗೆ ಗೇರು ಅಂದರೆ ಈ ಗೋಡಂಬಿ ಬೆಳೆನೂ ಇತ್ತೀಚೆಗೆ ಮೈದಾನ ಪ್ರದೇಶದಲ್ಲಿ ಹೆಚ್ಚಾಗ್ತಾ ಇದೆ. ಅದು ಮಾವು ಮತ್ತು ಗೋಡಂಬಿಗೆ ಒಳ್ಳೆಯ ಆದಾಯ ಇರೋದ್ರಿಂದ ಅದನ್ನು ಸಹ ಇಂತರ ಅಂತರ್ ಬೆಳೆಯಾಗಿ ಮಾವಿನ ಮಧ್ಯಭಾಗದಲ್ಲಿ ಒಂದು ರೋಗಗಳಾಗಿ ಅದನ್ನು ಬೆಳ್ಕೋಬಹುದು. ಸೊ ಅದನ್ನು ಅಂದರೆ ಶಾರ್ಟ್ ಟೇಚರ್ ಅಂದರೆ ಚಾಟ್ನಿ ಮತ್ತು ಅದನ್ನು ಚಾಟ್ನಿ ಮಾಡ್ಕೊಂಬಿಟ್ಟು ಆ ಬೆಳೆಗಳನ್ನ ನಾವು ಮುಂದಕ್ಕೆ ಬೆಳೆಸ್ಕೊಂಡು ಹೋಗ್ಬೋದು. ರೆಗ್ಯುಲರ್ ಇನ್ಕಮ್ ಬರಬೇಕಪ್ಪ ನಮಗೆ, ಮೂರು ತಿಂಗಳು ನಾಲ್ಕು ತಿಂಗಳು ಆರು ತಿಂಗಳಲ್ಲೇ ನಮ್ಗೆ ಇನ್ಕಮ್ ಜಾಸ್ತಿ ಆಗಬೇಕು. ಅದು ಅವಾಗ ಏನು ಮಾಡಬೇಕು ಅನ್ನೋ ಒಂದು ರೈತರ ಆಲೋಚನೆ ಮಾಡಿದಾಗ ನುಗ್ಗೆ ಬೆಳೆನ ಒಂದು ಸೂಕ್ತ ಬೆಳೆಯಾಗಿ ನಾವು ಇದರಲ್ಲಿ ಅಂತರ ಬೆಳೆಯಾಗಿ ನಾವು ಬೆಳ್ಕೋಬೋದು. ನುಗ್ಗೆ ಬೆಳೆ ಭಾಳ ಹೆಚ್ಚಿನದಾಗಿ ನಮ್ಮ ತಾಲೂಕಿಗೆ ನಾನೇನು ಈಗಾಗಲೇ ಕೊರಟಗೆರೆ, ಮಧುಗಿರಿ, ಶಿರಾ, ಪಾವಗಡ ಈ ಪ್ಲಾಸಿಗಳಿದೆ. ಪಿ ಕೆ ಎಮ್ ಸಿಕ್ಸ್ ಅಂತ ಒಂದು ಒಳ್ಳೆ ತಳಿ ಇದೆ. ಆರು ತಿಂಗಳಿಗೆ ಒಳ್ಳೆ ಇಳುವರಿ ಬರುತ್ತೆ. ಅದು ಅದರಲ್ಲಿ ನಾರಿನಂಶನೂ ಚೆನ್ನಾಗಿದೆ, ಅದು ರುಚಿನೂ ಜಾಸ್ತಿ ಇರೋದ್ರಿಂದ ನಮ್ಮ ಮಾರ್ಕೆಟಲ್ಲಿ ಒಳ್ಳೆ ಬೇಡಿಕೆ ಇದೆ. ಪಿ ಕೆ ಎಮ್ ಸಿಕ್ಸ್ ಅಂತ ಒಂದು ನುಗ್ಗೆ ತಳಿಯನ್ನು ಸಹ ನಾವು ಅದನ್ನೇ ಬೆಳೆಯನ್ನು ಬೆಳ್ಕೋಬೋದು. ಅದು ಅಲ್ಲದೇ ಕರಿಬೇವು ಇನ್ನೊಂದು ಆಲ್ಟರ್ನೇಟಿವ್, ಅಂದರೆ ಇನ್ನೊಂದು ಪರ್ಯಾಯ ಬೆಳೆ ಅಂತರ ಬೆಳೆಯಾಗಿ ಕರಿಬೇವು ಸಹ ಬೆಳಿಬೋದು. ಕರಿಬೇವು ಸಹ ನಮಗೆ ಮಾರ್ಕೆಟಲ್ಲಿ ಒಳ್ಳೆ ಬೆಳೆಗೆ ಹೋಗುತ್ತೆ. ಅಂತರ ಬೆಳೆಯಾಗಿ ಜಾಸ್ತಿ ಬೆಳೆ ಇಲ್ಲದೇ ಅದನ್ನು ನಮ್ಮ ಲೋಕಲ್ ಮಾರ್ಕೆಟಲ್ಲಿ ಅಥವಾ ಸ್ಥಳೀಯವಾಗಿ ಏನೇನು ಮಾರ್ಕೋಬೋದು ಅನ್ನೋ ಬೆಳೆಯನ್ನು ಮಾಡ್ಕೊಂಡು ಅದನ್ನು ಮಾಡ್ಕೊಂಡು ಹೋಗ್ಬೋದು ಅನ್ನೋದಕ್ಕೆ ಈ ಒಂದು ಇದರಲ್ಲಿ ಮಾಡ್ಕೋಬೋದು. ಅದು
ದೀರ್ಘಕಾಲಿಕ ಹಣ್ಣಿನ ಬೆಳೆಗಳ ಮಧ್ಯೆ ಅಲ್ಪಾವಧಿಯ ಬೆಳೆಗಳನ್ನು ಅಂತರ ಬೆಳೆಯಾಗಿ ಬೆಳೆದರೆ ಹೆಚ್ಚು ಅನುಕೂಲಕರ. ಇದರಿಂದ ಮಣ್ಣಿನ ಆರೋಗ್ಯವನ್ನ ಕೂಡ ಸ್ಥಿರವಾಗಿಟ್ಟುಕೊಳ್ಳಬಹುದು ಎನ್ನುತ್ತಾರೆ ತಜ್ಞರು.
ಈ ಡ್ರೈಲ್ಯಾಂಡ್ ಸಿಚುವೇಶನ್ಗೆ ಒಣ ಬೇಸಾಯ ಪದ್ಧತಿಗೆ ಅಂತ ಬಂದಾಗ ನಮಗೆ ಬೇಕಾದಂಥ ವಿಷಯ ಇಲ್ಲಿ ಏನಪ್ಪ ಅಂತಂದರೆ, ಈ ಸಿಚುವೇಶನ್ಗೆ ಕಡಿಮೆ ನೀರಲ್ಲಿ ಕಡಿಮೆ ಅವಧಿಯಲ್ಲಿ ರೋಗ ಕೀಟ ಇಲ್ಲದಲೇ ಹೆಚ್ಚಿನ ಹಾರ್ವೆಸ್ಟ್ನ ಮಾಡ್ಕೋಬೇಕಾದಂಥ ಒಂದೇನಪ್ಪ ಅಂದರೆ ಈ ಕುಂಬಳ ಜಾತಿಗೆ ಬೆಳೆಯಂಥ ಪದ್ಧತಿ ಬೆಳೆಗಳನ್ನ ನಾವು ಬೆಳ್ಕೋಬೋದು. ಅದಲ್ಲದೆ ಅದಕ್ಕೆ ಹರಳದ ಕುಂಬಳ ಆದರೆ ಬೂದುಗುಂಬಳ ಆಗಿರ್ಬೋದು, ಚಿಕ್ಕ ಕುಂಬಳ ಆಗಿರ್ಬೋದು, ಸ್ವೀಟ್ ಕುಂಬಳ ಆಗಿರ್ಬೋದು, ಬೇರೆ ಬೇರೆ ರೀತಿ ಕುಂಬಳ ಜಾತಿ ಬರುತ್ತೆ. ಮಾರ್ಕೆಟ್ಗೆ ಸೂಕ್ತ ಆಧಾರಿತ ಒಂದು ಕುಂಬಳ ಜಾತಿನ ನಾವು ಬೆಳ್ಕೊಂಡು ಒಳ್ಳೆ ಲಾಭದಾಯವನ್ನು ಸಮಗ್ರವಾಗಿ ಭೂ ಪದ್ಧತಿಯನ್ನು ಉಪಯೋಗಿಸ್ಕೋಬೋದು. ಅದಲ್ಲದೆ ಬೇರೆ ಭೂಪ್ರದೇಶ ನಮ್ಮ ಜಿಲ್ಲೆ ಬಿಟ್ಟು ನಮ್ಮ ಜಿಲ್ಲೆ ಬಿಟ್ಟು ಈಗ ಉದಾಹರಣೆಗೆ ಪಕ್ಕ ಜಿಲ್ಲೆಯಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನೋಡಿದ್ರೆ ಇದೇ ರೀತಿ ಅಲ್ಲಿ ಸ್ವಲ್ಪ ನೀರಾವರಿ ಮತ್ತು ತಂಪು ಪ್ರದೇಶ ಎಲ್ಲೆಲ್ಲಿರುತ್ತೆ ಅಂತ ಕಡೆ ಎಲ್ಲ ತರಕಾರಿ ಬೆಳೆಗಳಂತ ಟೊಮೆಟೊ, ಮೆಣಸಿನಕಾಯಿ, ಹೂವಿನ ಬೆಳೆಗಳು, ಅದಲ್ಲದೆ ಕ್ಯಾಪ್ಸಿಕಮ್ಮು, ಕ್ಯಾಬೇಜ್ ಇಂಥ ಬೆಳೆಗಳು ಎಲ್ಲ ಹೋಗಿದ್ದಾರೆ. ಅಲ್ಲದೆ ಅಲ್ಲಿ ಇಲ್ಲಿವರೆಗೆ ಇಲ್ಲಿವರೆಗೆ ಹೇಳಿದ್ದೀನಿ ಏನಪ್ಪ ಅಂತಂದರೆ, ಗಿಡದಿಂದ ಗಿಡಕ್ಕೆ ನಮಗೆ ಬೇಕಾಗಿರೋಂಥ ಅನ್ನ ಹನಿ ನೀರಾವರಿ ಜೊತೆಗೆ ಮಧ್ಯದಲ್ಲಿ ಏನಾದರೂ ಒಂದು ಲೈ ಒಂದು ಲ್ಯಾಟ್ರ್ ಲೈನ್, ಒಂದು ಒಂದು ಡ್ರಿಪ್ ಲೈನ್ ಹಾಕ್ಕೊಂಡಿದ್ದೆ ಆದರೆ ಈ ಬೆಳೆಗಳನ್ನು ಸೂಕ್ತವಾಗಿ ನಾವು ನಿರ್ವಹಣೆ ಮಾಡ್ಬೋದು ಅಂತ ಹೇಳಲಿಕ್ಕೆ ಹೇಳಲಿಕ್ಕೆ ಬಯಸ್ತೀನಿ.
ಹೀಗೆ ತಜ್ಞರು ಇದುವರೆಗೂ ತಿಳಿಸಿದಂತೆ ಮಾವು ಬೆಳೆಯುವ ರೈತರು ಹನಿ ನೀರಾವರಿ ಅಳವಡಿಸಿಕೊಂಡು ಅಂತರ ಬೆಳೆಗಳನ್ನು ಬೆಳೆದುಕೊಂಡಲ್ಲಿ ನಿರಂತರ ಆದಾಯಕ್ಕೆ ದಾರಿಯಾಗಿ ಕೃಷಿಯಲ್ಲಿ ಸ್ಥಿರತೆ ಕಾಣಬಹುದಾಗಿದೆ.
ಸಮಗ್ರ ಕೃಷಿ ಪದ್ಧತಿಯ ಸಾರಾಂಶ ಹೇಳಬೇಕಪ್ಪ ಅಂತಂದರೆ, ಈಗಾಗಲೇ ನಾವು ಮಾವಿನ ಬೆಳೆಗಳನ್ನ ಇಟ್ಬಿಟ್ಟಿದ್ದೀವಿ. ಅದು ಪ್ರತಿ ವರ್ಷಕ್ಕೊಂದ್ಸರಿ ನಮಗೆ ಹಾರ್ವೆಸ್ಟ್ ಕೂಡ ಅಂತದ್ದು ಬೆಳೆ. ಹಂಗಾಗಿ ಸಮಗ್ರ ಭೂಮಿಯನ್ನು ನಾವು ಉಪಯೋಗ ಯುಟಿಲೈಸ್ ಮಾಡ್ಕೋಬೇಕಂತಂದರೆ ಈ ಇರೋಂಥ ಭೂಮಿಯಲ್ಲೇ ಸಮಗ್ರವಾಗಿ ಈ ವಾರ್ಷಿಕದಲ್ಲಿ ಒಂದು ಇಳುವರಿ ಪಡೋದಕ್ಕಿಂತ ಮುಂಚೆನೇ ವರ್ಷದಲ್ಲಿ ಎರಡು ಮೂರು ಇಳುವರಿಯನ್ನು ಈ ಪ್ರ ಈ ಭೂಮಿಯಲ್ಲಿ ಉಪಯೋಗಿಸ್ಕೋಬೋದು. ಅದಂತಲೇ ಮಣ್ಣಿನ ಆರೋಗ್ಯನೂ ಸಹ ಕಾಪಾಡ್ಕೋಬೋದು. ಇಲ್ಲಿರೋಂಥ ಎಫೆಕ್ಟಿವ್ ಆಗಿ ಯುಟಿಲೈಸ್ ಆಗಿರೋಂಥ ನೀರನ್ನು ಸಹ, ಅಲ್ಲಿರೋಂಥ ತೇವಾಂಶನೂ ಸಹ ಎಫೆಕ್ಟಿವ್ ಯುಟಿಲೈಸ್ಕೊಂಬಿಟ್ಟು ಉಪಯೋಗಿಸ್ಕೊಂಬಿಟ್ಟು ರೈತರಿಗೆ ಒಳ್ಳೆಯ ಆದಾಯ ಆದಾಯ ಆದಾಯವನ್ನು ನಾವು ಪಡ್ಕೋಬೋದು ಅಂತೇಳಿ ಎರಡು ಮಾತು ಹೇಳಲಿಕ್ಕೆ ಬಯಸ್ತೀನಿ.
ರೈತ ಬಾಂಧವರೇ, ಇಂದಿನ ಕೃಷಿ ದರ್ಶನ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀವಿ. ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.